ನಿಮ್ಮ ಮೊದಲ ಪ್ರಶ್ನೆ, ಹಾವುಗಳು ಯಾವ ಬಣ್ಣವನ್ನು ನೋಡಿದರೆ ಸಹಿಸುವುದಿಲ್ಲ? ಆಪ್ಷನ್ಸ್ ಎ ನೀಲಿ, ಬಿ ಕೆಂಪು, ಸಿ ಕಪ್ಪು ಮತ್ತು ಡಿ ಹಳದಿ. ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ. ಹಾವುಗಳು ನೀಲಿ ಬಣ್ಣವನ್ನು ನೋಡಿದರೆ ಸಹಿಸುವುದಿಲ್ಲ ಮತ್ತು ಕೋಪಗೊಳ್ಳುತ್ತವೆ. ಪ್ರಶ್ನೆ ಎರಡು, ಇಲ್ಲಿಯವರೆಗೂ ಎಷ್ಟು ಮನುಷ್ಯರು ಚಂದ್ರನ ಮೇಲೆ ಹೋಗಿದ್ದಾರೆ? ಆಪ್ಷನ್ಸ್ ಎ ಇಪ್ಪತ್ತು, ಬಿ ಇಬ್ಬರು, ಸಿ ಐದು ಜನ ಮತ್ತು ಡಿ ಹನ್ನೆರಡು ಜನ. ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು. ಚಂದ್ರನ ಮೇಲೆ ಇಲ್ಲಿಯವರೆಗೂ ಹನ್ನೆರಡು ಜನರು ಹೋಗಿದ್ದಾರೆ. ಪ್ರಶ್ನೆ ಮೂರು, ನರಗಳ ಬಲಶಾಲಿಗೆ ಈ ವಸ್ತು ಅತ್ಯಗತ್ಯ. ಆಪ್ಷನ್ಸ್ ಎ ತರಕಾರಿ, ಬಿ ಒಣದ್ರಾಕ್ಷಿ, ಸಿ ಮಾಂಸ ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಒಣದ್ರಾಕ್ಷಿ. ನರಗಳ ಬಲಶಾಲಿಗೆ ಒಣದ್ರಾಕ್ಷಿಯನ್ನು ಪ್ರತಿದಿನ ತೆಗೆದುಕೊಳ್ಳುವುದರಿಂದ ಅದು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ ನಾಲ್ಕು, ಶೀತ ಮತ್ತು ಜ್ವರ ಇರುವವರು ಏನನ್ನು ಕುಡಿಯಬಾರದು? ಆಪ್ಷನ್ಸ್ ಎ ಮೊಸರು, ಬಿ ನಿಂಬೆ ರಸ, ಸಿ ಹಾಲು ಮತ್ತು ಡಿ ಮೋಸಂಬಿ ಜ್ಯೂಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಲು. ಜ್ವರ ಮತ್ತು ಶೀತ ಇರುವವರು ಹಾಲನ್ನು ಕುಡಿಯಬಾರದು. ಪ್ರಶ್ನೆ ಐದು, ಹುಣಸೆ ಬೀಜದಿಂದ ಯಾವ ರೋಗಕ್ಕೆ ಲಸಿಕೆ ನೀಡಲಾಗುತ್ತದೆ? ಆಪ್ಷನ್ಸ್ ಎ ಹೃದಯ ಸಂಬಂಧಿ, ಬಿ ಕೀಲು ನೋವು, ಸಿ ಮೂಲವ್ಯಾಧಿ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಸಂಬಂಧಿ. ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಹುಣಸೆ ಬೀಜದಿಂದ ಮಾಡಿದ ಲಸಿಕೆಯನ್ನು ನೀಡಲಾಗುತ್ತದೆ. ಪ್ರಶ್ನೆ ಆರು, ಪಿತ್ತ ನಿವಾರಣೆಯಾಗಬೇಕಾದರೆ ಯಾವ ಜ್ಯೂಸ್ ಕುಡಿಯಬೇಕು? ಆಪ್ಷನ್ಸ್ ಎ ದಾಳಿಂಬೆ ರಸ, ಬಿ ನಿಂಬೆ ರಸ, ಸಿ ಪರಂಗಿ ರಸ ಮತ್ತು ಡಿ ಮೋಸಂಬಿ ರಸ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ರಸ. ಪಿತ್ತ ನಿವಾರಣೆಯಾಗಬೇಕಾದರೆ ನಿಂಬೆ ರಸವನ್ನು ಎರಡು ದಿನಕ್ಕೆ ಒಮ್ಮೆಯಾದರೂ ಕುಡಿಯುವುದರಿಂದ ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಮುಂಜಾನೆಯಲ್ಲಿ ಗಂಡಸರಿಗೆ ಬೀಳುವ ಕನಸಿನ ಅರ್ಥವೇನು? ಆಪ್ಷನ್ಸ್ ಎ ಒಳ್ಳೆಯದು, ಬಿ ಪ್ರಯೋಜನವಿಲ್ಲ, ಸಿ ಆಗುವ ಸೂಚನೆ ಮತ್ತು ಡಿ ಕಷ್ಟದ ಸೂಚನೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಆಗುವ ಸೂಚನೆ. ಮುಂಜಾನೆಯಲ್ಲಿ ಗಂಡಸರಿಗೆ ಯಾವುದಾದರೂ ಕನಸು ಬಿದ್ದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಕನಸು ನನಸಾಗುವ ಸೂಚನೆ ಆಗಿರುತ್ತದೆ. ಪ್ರಶ್ನೆ ಎಂಟು, ಹಸಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? ಆಪ್ಷನ್ಸ್ ಎ ಕೆಮ್ಮು, ಬಿ ಶೀತಜ್ವರ, ಸಿ ಮೂಲವ್ಯಾಧಿ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಹಸಿ ಮಾವಿನ ಹಣ್ಣನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಿಮ್ಮಲ್ಲಿನ ಮಲಬದ್ಧತೆಯನ್ನು ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದಾಗಿದೆ? ಆಪ್ಷನ್ಸ್ ಎ ಹುಲಿ, ಬಿ ಚಿರತೆ, ಸಿ ನಾಯಿ ಮತ್ತು ಡಿ ಹಸು. ಸರಿಯಾದ ಉತ್ತರ ಆಪ್ಷನ್ ಡಿ ಹಸು. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಹಸುವಾಗಿದೆ. ಪ್ರಶ್ನೆ ಹತ್ತು, ಮಲಬದ್ಧತೆ ಸಮಸ್ಯೆ ಕಡಿಮೆ ಮಾಡಲು ಈ ಹಣ್ಣನ್ನು ತಿನ್ನಬೇಕು. ಆಪ್ಷನ್ಸ್ ಎ ದಾಳಿಂಬೆ, ಬಿ ಸಪೋಟ ಹಣ್ಣು, ಸಿ ಬೇಲದ ಹಣ್ಣು ಮತ್ತು ಡಿ ಸೀತಾಫಲ. ಸರಿಯಾದ ಉತ್ತರ ಆಪ್ಷನ್ ಸಿ ಬೇಲದ ಹಣ್ಣು. ಬೇಲದ ಹಣ್ಣನ್ನು ತಿಂಗಳಿಗೆ ಒಮ್ಮೆಯಾದರೂ ತಿನ್ನುವುದರಿಂದ ಮಲಬದ್ಧತೆ ಕಡಿಮೆ ಮಾಡಲು ತುಂಬ ಸಹಕಾರಿಯಾಗುತ್ತದೆ.